Hi, hello guys, welcome back to our YouTube channel. ಇವತ್ತು ರಾಮ ನವಮಿ ಆಗಿರೋದ್ರಿಂದ ರಾಮನ್ ಗುಡಿಗೆ ಹೋಗ್ತಿದೀವಿ. ನಿಮ್ಗೂ ದರ್ಶನ ಮಾಡಿಸ್ತೀವಿ ಬನ್ನಿ. ಎಲ್ಲ ರೆಡಿಯಾಗಿ ನಿಂತಿದೀವಿ, ಹೋಗೋದಷ್ಟೇ ಬಾಕಿ.
ಬನ್ನಿ ಹೋಗೋಣ ಬನ್ನಿ.
ಈ ಹುಡುಗಿ ನೋಡ್ರಿ ಗೈಸ್, ಈ ಹುಡುಗಿದೇ ಲೇಟ್ ಯಾವಾಗ್ಲೂ. ಇನ್ನ ಲಿಪ್ಸ್ಟಿಕ್ ಹಚ್ಕೊಂತದಾಳ ನಮ್ಮಕ್ಕ. ನೋಡ್ರಿ ಗೈಸ್, ಎಷ್ಟು ಚೆನ್ನಾಗಿ ಸುಲ್ದಿದ್ದಾಳೆ
ನೋಡಿ ಗೈಸ್, ಯಾವ ಬೀಗದಿಂದ ಅಂದ್ರೆ ಒಂದ್ ಸಣ್ಣ ಬೀಗದಿಂದ ಸುಲಿತದಲ್ಲ ಗೈಸ್ ನಮ್ಮಕ್ಕ.
ನಿಮ್ಮಕ್ಕ.
ನಮ್ಮ ಅಕ್ಕನೇ ಗೈಸ್.
ಅಲ್ಲ ಬೇಷ್ ಆಯ್ತು ನನಗೆ ಈ ಥರ
ಕೊಪ್ಪಳ ಸೈಡ್ ಅಲ್ಲ, ಅದಕ್ಕೆ ಹಂಗ ಹಾಕ್ಸರ್. ಕೊಪ್ಪಳ ಸೈಡ್ ವೆಡ್ಡಿಂಗ್ ಕಾರ್ಡ್ ನೋಡ್ರಿ ಗೈಸ್, ಹಿಂಗಿರುತ್ತೆ.
ಈಗೊಬ್ರು ಬಂದು ವೆಡ್ಡಿಂಗ್ ಕಾರ್ಡ್ ಕೊಟ್ಟೋದ್ರು ಗೈಸ್, ನಮ್ಮ ಅಮ್ಮನ ಸೈಡ್ ಗೈಸ್. ಬರ್ರಿ ಗೈಸ್, ನಮ್ಮ ಫ್ರೇಮ್ ತೋರಿಸ್ತೀವಿ.
ಫೋಟೋ ಫ್ರೇಮ್ ತೋರಿಸಿ.
ಫೋಟೋ ಫ್ರೇಮ್ ತೋರಿಸಿಲ್ಲ
ಫ್ರೆಂಡ್ಸ್, ಎಲ್ಲಕ್ಕಿಂತ ಯಾವ್ದು ಬ್ಯೂಟಿಫುಲ್ ಐತೆ ಅಂತ ಕಮೆಂಟ್
ಸರ್.
ಯಾವ್ದು ಚೆನ್ನಾಗೈತಂತ ಕಮೆಂಟ್ ಮಾಡಿ.
ಮಾಡಿ.
ಓಕೆ ಗೈಸ್, ಗೈಸ್ ಅಲ್ಲಿ ಸಣ್ಣ ಪಾಪು ಇದಾರಲ್ಲ ಗೈಸ್, ಅದು ಯಾರಂತ ಕಮೆಂಟ್ ಮಾಡಿ ಗೈಸ್.
ಅದು ನಾನಂತ ಹೇಳಲ್ಲ.
ಹೊರಡ್ತಿದೀವಿ.
ಹೋಗ್ತಾ ಇದೀವಿ ಗೈಸ್, ಬನ್ನಿ ಹೋಗೋಣ.
ನೋಡಿ ಗೈಸ್, ಈಗ ಹೋಗ್ತಿದ್ವಿ, ಬಟ್ ಅವರೆಲ್ಲ ಅಲ್ಲೇ ಕುಂತಿದ್ದಾರೆ, ನಾವು ಒಂದೇ ಹೋಗಕತ್ತೀವಿ. ನೋಡಿ ಗೈಸ್, ರೋಡ್ ಹಾಕ್ಸಿದ್ದಾರೆ, ಬಟ್ ಇನ್ನೂ ಫಿನಿಶ್ ಆಗಿಲ್ಲ,
ಅರ್ಧಂಬರ್ಧ
ಅರ್ಧ ಆಗಿದೆ. ಅಲ್ಲಿ ಪೋಸ್ಟರ್ ಕಾಣಿಸ್ತಿದೆ ನೋಡ್ರಿ, ಪೋಸ್ಟರ್ ಹಾಕಿದ್ದಾರೆ ರಾಮನವಮಿಯ ಶುಭಾಶಯಗಳು ಅಂತ. ಇನ್ನ ಅಲ್ಲಿ ಬರ್ತಿದ್ದಾರೆ ಗೈಸ್.
ಸ್ಪೀಡ್ ವಾಕಿಂಗ್ ಗೈಸ್. ನಾವು
ನಾವೀಗ ನಮ್ಮ ಹಳೆ ಸ್ಕೂಲ್ ಹತ್ರ ಹೋಗ್ತಿದೀವಿ. ಆ ಗುಡಿ ಇರೋದೇ ನಮ್ಮ ಹಳೆ ಸ್ಕೂಲ್ ಹತ್ರ, ಜ್ಞಾನಬೋಧಿನಿ ಹೈಯರ್ ಪ್ರೈಮರಿ ಸ್ಕೂಲ್ ಅಂತ.
ನಾನು ಓದಿಲ್ಲ, ಬಟ್ ಆ ಸ್ಕೂಲ್
ನಾನು ಅದೇ ಸ್ಕೂಲ್ ಓದಿರೋದು, ಇವಳು ಅದೇ ಸ್ಕೂಲ್ ಓದಿರೋದು, ನಮ್ಮ ಅತ್ತಿಗೆ ಅದೇ ಸ್ಕೂಲ್, ಇವರಿಬ್ರು ಅದೇ ಸ್ಕೂಲ್ ಗೈಸ್. ಈಕೆ ಒಬ್ಳೆ ವಿಸ್ಡಮ್ ಲ್ಯಾಂಡ್.
ನೋಡುವ ನಾವು ಎಂಟ್ರೆನ್ಸ್ ಈಗ ತಾನೇ ಜಸ್ಟ್ ಬಂದ್ವಿ ಫ್ರೆಂಡ್ಸ್. ನಾವು ಎಂಟ್ರೆನ್ಸ್ ಫ್ರೆಂಡ್ಸ್ ಜಸ್ಟ್ ಈಗ ತಾನೇ ಬಂದ್ವಿ. ಹೋಗ್ತಿದ್ದಾರೆ ನಮ್ಮಮ್ಮ. ನಮ್ಮೂರ ಆಂಜನೇಯ ಸ್ವಾಮಿ ಗುಡಿ,
ಆಂಜನೇಯ ಸ್ವಾಮಿ ಅಲ್ಲ ರಾಮ್.
ಸಾರಿ ರಾಮನ್ ಗುಡಿ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅಲಂಕರಿಸಿದ್ದಾರೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸ್ಟಾಪ್ ಮಾಡ್ಲಾ? ಪ್ರಸಾದ ಪ್ರಸಾದಗೋಸ್ಕರ ಕಾಯ್ತಿದ್ದಾರೆ ಫ್ರೆಂಡ್ಸ್ ಇವರು. ನೋಡ್ರಿ ಫ್ರೆಂಡ್ಸ್, ಪ್ರಸಾದ ಪ್ರಸಾದ ಕೊಡ್ರಿ ಅಂತ ಹೇಳ್ತಿದ್ದಾರೆ.
ಐ
ನೋಡ್ರಿ ನೋಡ್ರಿ ಫ್ರೆಂಡ್ಸ್,
ದೇವ್ರ ಪ್ರಸಾದ ತಗೋಬೇಕು. ಎಷ್ಟು ರಶ್ ಇದೆ ನೋಡ್ರಿ ಗಾಯ್ಸ್. ನವಗ್ರಹ.
ಹನುಮನ್ ದರ್ಶನ ಮಾಡ್ಕೊಳ್ರಿ ಗೈಸ್. ಇಲ್ಲಿ ಬಂದ್ರೆ ಓಲ್ಡ್ ಮೆಮೊರೀಸ್ ಎಲ್ಲ. ಸ್ಕೂಲ್ ಇಲ್ಲಿ ಇದೇ ಸ್ಕೂಲಲ್ಲೆಲ್ಲ ಓದಿರೋದು. ಸೊ ಅದಕ್ಕೆ ಇಲ್ಲಿ ಕುಂಟೆ ಬಿಲ್ಲೆ ಆಡ್ತಿದ್ವಿ ನಾವ್ ಅವಾಗ. ಇಲ್ಲಿ ಸಂಗೀತ ಹೇಳ್ಕೊಡ್ತಿದ್ರು.
ಅದೆಲ್ಲ
ಇಲ್ಲೆಲ್ಲ ಪಾರ್ಕ್ ಇತ್ತು ಚೆನ್ನಾಗಿ, ಗ್ರೀನ್.
ಅದೆಲ್ಲ ಕ್ಲಾಸ್ ರೂಮ್ಸ್
ಅವೆಲ್ಲ ಕ್ಲಾಸ್ ರೂಮ್ಸ್.
ಗಾಯ್ಸ್. ನಮ್ ಸ್ಕೂಲ್ ಗಾಯ್ಸ್, ಜಾಸ್ತಿ ಮೆಮೊರೀಸ್ ಇದೆ ಇಲ್ಲಿ.
ನೋಡ್ರಿ ಗೈಸ್, ಇದು ನಾವು ಓದಿದ್ ಕ್ಲಾಸ್ ರೂಮ್ಸ್ ಇವು.
ಇಲ್ಲಿ ಅಡ್ಡ ಏನೋ ಇಟ್ಟಿದ್ರು ಕ್ಲಾಸ್ ರೂಮ್ಸ್ಗೆ, ಬಟ್ ಇವಾಗ ತೆಗ್ದು ಬಿಟ್ಟಿದ್ದಾರೆ.
ಇಲ್ಲಿ
ಇದಾಯ್ತಲ್ಲ, ರಾಮ ನವಮಿ ಇದೆ ಅಲ್ಲ, ಸೊ ಅದಕ್ಕೆ ತೆಗ್ದು ಬಿಟ್ಟಿದ್ದಾರೆ.
ಸೊ ಅದಕ್ಕೆ ತೆಗ್ದಾರ.
ಅದು ತೇರು
ಅದು second class, third, fourth, fifth ಇತ್ತು.
ಫಸ್ಟು. ಅದು ಬೇಬಿ ಕ್ಲಾಸ್ ಇತ್ತು. ಬೇಬಿ ಕ್ಲಾಸ್ಗೆ ಅಲ್ಲಿ ಅಡ್ಡ ಏನೋ ಇಟ್ಟಿದ್ರು. ನೆಕ್ಸ್ಟ್ ಹಂಗೆ UKG ಎಲ್ಲ ಇಲ್ಲೇ ಇತ್ತು. ಮಸ್ತ್ ಇತ್ತು ಫ್ರೆಂಡ್ಸ್ ಸ್ಕೂಲ್. ಆಫೀಸ್ ರೂಮ್ ತೋರ್ಸಗೆ, office room, office room,
Office room.
Office room ತೋರಿಸ್ತೀವಿ ಬನ್ನಿ ಗಾಯ್ಸ್.
ಬಿಸಿ ಆಗ್ಬಿಟ್ಟಿದೀನಿ ಫ್ರೆಂಡ್ಸ್.
ಇದೇ ಆಫೀಸ್ ರೂಮ್, ಬಟ್ ಲಾಕ್ ಆಗಿದೆ.
ಮೇಲೆ ಹೋದ್ರೆ 8th ಸ್ಟ್ಯಾಂಡರ್ಡ್, 7th 8th ಮೇಲೆ.
ಬಂದವ್ರಿಗೆಲ್ಲರಿಗೂ ತೋರ್ಸಕ್ ಬಿಡಲ್ಲ ಫ್ರೆಂಡ್ಸ್.
ರಾಮನ್ ಬಗ್ಗೆ ಎಷ್ಟು ತಿಳ್ಕೊಂಡಾರ ಅಂತ ಕ್ವಶನ್ಸ್ ಕೇಳ್ತೀನಿ. ಕ್ವಶನ್ ಏನಂದ್ರೆ, ರಾಮನ್ ಬ್ರದರ್ಸ್ ಹೆಸರೇನು?
ಸಹೋದರರ ಹೆಸರು.
ಸಹೋದರರ ಹೆಸರೇನು? ಎಷ್ಟು ಜನ ಅದಾರ? ಫಸ್ಟ್ ಎಷ್ಟು ಜನ ಅದಾರಮ್ಮ? ಮೂರ್ ಜನ ಅದಾರ. ಹೆಸರೇನು? ಭರತ, ಲಕ್ಷ್ಮಣ, ಶತ್ರುಘ್ನ.
Clap clap. Friends, ಇವ್ರಿಗೆ ಏನ್ ಗೊತ್ತಿಲ್ಲ ಫ್ರೆಂಡ್ಸ್, ಸುಮ್ಮನೆ ಬರ್ತಾರೆ ಫ್ರೆಂಡ್ಸ್.
ಇವ್ರಿಗೆ ಗೊತ್ತಿಲ್ಲ ಫ್ರೆಂಡ್ಸ್, ಸುಮ್ಮನೆ ರೆಡಿ ಆಗಿ ಬಂದಿದ್ದಾರೆ ಅಷ್ಟೇ.
ಫ್ರೆಂಡ್ಸ್, ಸುಮ್ಮನೆ ರೆಡಿ ಆಗಿದ್ದಾಳೆ ನೋಡ್ರಿ ಫ್ರೆಂಡ್ಸ್. ಸೇಮ್ ನೋಡಕ್.
ರಾಮನ ಬಗ್ಗೆ ಅಂದರೆ ನಾವು ಭದ್ರಾಚಲಂನಲ್ಲಿ ಕಲ್ಯಾಣ ಮಾಡ್ತೀವಿ. ಪ್ರತಿ ವರ್ಷ ಅಲ್ಲಿ ಮಾಡ್ತಾರೆ. ಅದ್ರ ಪ್ರಕಾರ ಇಲ್ಲಿ ನಾವು ತುಂಬ ವರ್ಷಗಳಿಂದ, ಒಂದು 25-30 ವರ್ಷಗಳಿಂದಲೂ ಮೊದಲು ದೇವಸ್ಥಾನ ಯಜಮಾನ ಕಟ್ತಿದ್ರು. ಇವಾಗ ಇಂದಲೂ ಕಲ್ಯಾಣ ಮಾಡ್ತಾ ಇದ್ದೀವಿ. ಮತ್ತೆ ಪ್ರತಿ ಕಲ್ಯಾಣ ಮಾಡ್ತೀವಿ ಅಷ್ಟೇ ರಾಮನ ಬಗ್ಗೆ ಹೇಳ್ತಿರೋದು.
ನೀವು ಪೂಜೆ ಮಾಡ್ತೀರಾ?
ಹಾಂ, ಯಾಕಂದ್ರೆ ಮೊದಲು ಅವ್ರು ಯಾಕಂದ್ರೆ ದುಡ್ಡನ್ನ ಆರ್ಥಿಕ
Thanks.
ರಾಮನ್ ಬರ್ತ್ ಪ್ಲೇಸ್
ಪರಿಸ್ಥಿತಿಯಲ್ಲಿ 1 ಲಕ್ಷ 2 ಲಕ್ಷ ರೂಪಾಯಿ ಎಲ್ಲ ಖರ್ಚಾಗ್ತದಲ್ಲ, ಮತ್ತೆ ಯಾರು ಇಲ್ದಾಗ ನಾವೇ ಮಾಡೋದು. ಮತ್ತೆ ಹಾಂ, ರಾಮ ಅಯೋಧ್ಯೆಯಲ್ಲಿ ಹಾಂ ಮೊನ್ನೆ ಮಾಡಿದ್ರಲ್ಲ, ಇವತ್ತು 12 ಗಂಟೆಗೆ ಸೂರ್ಯ ಸ್ಪರ್ಶ ಮಾಡಿದ್ರಲ್ಲ, ಸೂರ್ಯ ತೀರ್ಥ 12 ಗಂಟೆ ಟಿವಿನಲ್ಲಿ ನೋಡಿದ್ರಾ?
ಸರಿ. ಅಯೋಧ್ಯೆ. ನೋಡಿದ್ವಿ.
ಹಾಂ, ಅಯೋಧ್ಯೆ ರಾಮ ಅಂತ ಅಯೋಧ್ಯೆಯಲ್ಲಿ ಹುಟ್ಟಿರೋದು.
ಅಯೋಧ್ಯದಲ್ಲಿ
ಬಾಲರಾಮ ಪ್ರತಿಷ್ಠಾಪನೆ ಆಯ್ತಲ್ಲ. ಹಾಂ ಹಾಂ, ಹೌದು.
ನರೇಂದ್ರ ಮೋದಿ ಅವ್ರು ಮಾಡಿ. Thanks.
Okay.
Sita ಅವರ ಅಪ್ಪನ ಹೆಸರೇನು?
ಗೊತ್ತಿಲ್ಲ. ರಾಮ ಅವರಪ್ಪ.
ರಾಮ ಅವರ
ರಾಮನ್ ಬರ್ತ್ ಪ್ಲೇಸ್ ಯಾವುದು?
ರಾಮನ್ ಬರ್ತ್
ಅಯೋಧ್ಯೆ.
ಅಯೋಧ್ಯೆ. ನನಗೆ ಏನು ಗೊತ್ತಿಲ್ಲ ಅಂದ್ರೆ ನನ್ ಕಡಿಮೆ ಬರೋದು. ಆನ್ ಮಾಡಿಯಾ? ಆನ್ ಮಾಡಿಯಾ?
ಹಾ, ಮಾಡತ್ ಮಾಡತ್
ನಮ್ದು Girly Vlogs ಅಂತ ಯೂಟ್ಯೂಬ್ ಚಾನಲ್, ಸಬ್ಸ್ಕ್ರೈಬ್ ಮಾಡಿ.
ಹಾ
ಬೆಲ್ಲ ದರ್ಶನ ಎಲ್ಲ ಆಯ್ತು.
ಆಯ್ತು.
ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಿದೀವಿ.
ದರ್ಶನ, ನನ್ನ ಫ್ರೆಂಡ್ಸ್ನ ನೋಡ್ಕೊಂಡು ಮೀಟ್ ಮಾಡ್ಕೊಂಡು ಬಂದ್.
ಮತ್ತೆ ಇನ್ನೊಂದು ಸ್ಪೆಷಲ್ ಏನಂದ್ರೆ ರಾಮನ್ ಬಗ್ಗೆ ಕ್ವಶನ್ಸ್ ಕೇಳ್ಬೇಕಂತಿದ್ವಿ. ಅಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಕೇಳ್ತೀವಿ. ಕೇಳಿ ಯಾರ್ಯಾರಿಗೆ ಎಷ್ಟೆಷ್ಟು ಗೊತ್ತು ಅಂತ ತಿಳ್ಕೊಳ್ಳೋಣ.
ಗುಡಿ ಹತ್ರ ಒಂದಿಬ್ರು.
ಏ, ನಾನು ನಿಂಗೆ ಕ್ವಶನ್ಸ್ ಕೇಳ್ತೀನಿ ಹೇಳು. ನೋಡಿ ಗೈಸ್, ಇಷ್ಟೇ. ರಾಮ ಎಲ್ಲಿ ಹುಟ್ಟಿದ್ದು?
ಅಯೋಧ್ಯೆ.
ಆ.
ಅಯೋಧ್ಯೆ.
ರಾಮಾಯಣ ಯಾರು ಬರ್ದಿರೋದು?
ಎಲ್ಲ ಗೊತ್ತೈತೆ, ನೆಪ್ಪನಿರಲ್ಲ ಅಷ್ಟೇ ನನಗೆ. ಹ್ಞೂ, ವಾಲ್ಮೀಕಿ
ಹ್ಮ್.
ಸೀತಾದೇವಿನ ಅಲ್ಲೇ ಅಲ್ಲ ಕರ್ಕೊಂಡೋಗಿ ಹೆರಿಗೆ ಮಾಡಿದ್ದು, ಲವಕುಶ ಹುಟ್ಟಿದ್ದು. ಹ್ಞೂ.
ವಾಲ್ಮೀಕಿ ಆಶ್ರಮದಾಗೆ. Next question please.
Raman ತಮ್ಮರ ಹೆಸರು ಹೇಳ. ರಾಮನ್ ತಮ್ಮನ ಹೆಸರು.
ಲಕ್ಷ್ಮಣ, ಭರತ, ಶತ್ರುಘ್ನ.